ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಇವತ್ತು ನನ್ನ ಜಮೀನಲ್ಲಿ ಬೆಳೆದಂಥ ಸೋನಾ ಮಸೂರಿ ಭತ್ತದ ರಾಶಿಯನ್ನು ಹಾಕ್ತಾಯಿದೆ ಸರ್. ಭಾಳಷ್ಟು ಜನರಿಗೆ ಗೊತ್ತಿದೆ ನಾನು ಆರ್ಗ್ಯಾನಿಕ್ನಲ್ಲೇ ಬೆಳೀತಾ ಇದ್ದೀನಂತ. ಖುಬಾ ಸಾಯಿಲ್ ಕಂಡೀಷನ್ ಪೌಡ್ರನ್ನ ಬಳಸ್ತೀನಿ ಸರ್ ನಾನು. ಅವ್ರ ಗ್ರೋತ್ ಪ್ರಮೋಟರ್ ಬಳಸ್ತೀನಿ, ಹಾರ್ಟಿಕಲ್ಚರ್ ಆಯಿಲ್ನ ಬಳಸ್ತೀನಿ, ಮೇನ್ ಜೀವಾಮೃತ ಬಳಸ್ತೀನಿ, ಗೋಕೃಪಾಮೃತ ಬಳಸ್ತೀನಿ, ಪಂಚಗವ್ಯ ಕೂಡ ನಾನು ಬಳಸ್ತೀನಿ ಸರ್. ಕ್ರಿಮಿನಾಶಕವಾಗಿ ನಾನು ಅಗ್ನಿಅಸ್ತ್ರವನ್ನು ಬಳಸ್ತೀನಿ, ಬಳಸಿದ್ದೀನಿ. 5 ವರ್ಷದ ನಂತರ ಒಳ್ಳೆಯ ಈಲ್ಡ್ ಬರ್ತಾ ಇದೆ ಸರ್ ನನ್ನ ಜಮೀನಲ್ಲಿ. ಈಗ ನಾನು ಖುಬಾ ಸರ್ ಅವ್ರಿಗೆ ತುಂಬ thanks ಹೇಳ್ತೇನೆ. ಯಾವಾಗಾದರೂ ಕಾಲ್ ಮಾಡಿದರೂ ಕೂಡ ಒಳ್ಳೆಯ ಸಜೆಷನ್ ಕೊಡ್ತಾರೆ. ಒಂದು ಕಂಪ್ನಿ ಓನರ್ ಇದ್ರೂ ಕೂಡ ಅವರು ಜೀವಾಮೃತ ಬಿಡಬೇಡ್ರಿ, ಗೋಕೃಪಾಮೃತ ಬಿಡಬೇಡ್ರಿ, ಬಳಸ್ರಿ, ಪಂಚಗವ್ಯ ಮಾಡಿಕೊಳ್ರಿ ಅಂತ ಹೇಳಿ ಸಜೆಷನ್ ಕೊಡ್ತಾರೆ. ಸಚಿನ್ ಕಪೂರ್ ಸರ್ ಕೂಡ ಹಾಗೇನೆ. ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಎಲ್ಲ ರೈತರಲ್ಲಿ ವಿನಂತಿ ಮಾಡ್ತೇನೆ, ತಾವು ಕೂಡ ತಮ್ಮ ಜಮೀನಿನಲ್ಲಿ, ಹೊಲದಲ್ಲಿ ಅಟ್ಲೀಸ್ಟ್ ಒಂದು ಮಡಿ ಆದ್ರೂ 2 ಮಡಿ ಆದ್ರೂ ನೀವು ಆರ್ಗ್ಯಾನಿಕ್ನಲ್ಲಿ ಬೆಳೀರಿ ಸರ್. ನಿಮ್ಮ ಮನೆ ಊಟಕ್ಕೋಸ್ಕರವಾಗಾದ್ರೂ ಬೆಳ್ಕೊಳ್ಳಿ. ಸಾಕಷ್ಟು ಕೆಮಿಕಲ್ ಯೂಸ್ ಮಾಡೋದ್ರಿಂದ ರೋಗ ರುಜಿನಗಳೆಲ್ಲ ಬರ್ತಾ ಇದೆ. ಸಿಂಥೆಟಿಕ್ ಅಂತ DAP ಯೂರಿಯಾನೇ ಬಳಸಿದ್ರೇ ಬೆಳೀತದೆ ಅಂತ ಹೇಳಿ ಕೆಲವು ಜನರಿಗೆಲ್ಲ, ಇನ್ಕ್ಲೂಡಿಂಗ್ ನನಗೂ ಕೂಡ 5 ವರ್ಷದಿಂದ ಹಾಗೆ ಇತ್ತು, ನನ್ನ ತಲೆಯಲ್ಲಿ ಕೂಡ ಹಾಗೆ ಇತ್ತು. ಯಾವಾಗ ನಮ್ಮ ಬಳಿಚಕ್ರಿ ನಿವಾಸಿ ಅಂತ ಶಂಕರ್ ಗೌಡರು ಭೇಟಿ ಆದಮೇಲೆ ನಮ್ಮ ಜಿಲ್ಲೆಯವರೇ ಅವರು, ನಾವು ಆವಾಗಿನಿಂದ ಆರ್ಗ್ಯಾನಿಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್. 5 ವರ್ಷ ಆಯಿತು.
ನಮ್ಮ ಜಮೀನಲ್ಲಿ ಯಾವುದೇ ಬೆಳೀಲಿ, ಯಾವುದೇ ಬೆಳೆ ಬೆಳೀಲಿ, ಅದೆಲ್ಲ ವಿಷಮುಕ್ತವಾಗಿರ್ತದೆ ಸರ್, ಪೌಷ್ಟಿಕಯುಕ್ತವಾಗಿರ್ತದೆ. ನಾನು ಮತ್ತೆ ಮತ್ತೆ ಖುಬಾ ಸರ್ ಅವ್ರನ್ನ ತುಂಬ ನೆನೆಸ್ತೀನಿ, ಅವ್ರಿಗೆ ತುಂಬ thanks ಹೇಳ್ತೀನಿ. ಅವರು ತುಂಬ ಫಾಲೋಅಪ್ ಮಾಡ್ತಿರ್ತಾರೆ ಸರ್. ಕೊಟ್ಟ ಮೇಲೆ ಏನಾಯಿತು, ಬೆಳೆ ಹೆಂಗೆ ಬೆಳೀತಾ ಇದೆ ನಿಮ್ಮದು, ಈಲ್ಡ್ ಹೆಂಗೆ ಬರ್ತಾ ಇದೆ, ಎಲ್ಲ ಫಾಲೋಅಪ್ ಮಾಡ್ತಾ ಇರ್ತಾರೆ ಸರ್. ಯಾವುದೇ ಊರಲ್ಲಿರಲಿ, ಅಲ್ಲಿ ಆ ಊರಿಗೆ ಹೋಗಿ ಆ ರೈತನ ಹೋಗಿ ಭೇಟಿಯಾಗಿ ಬರ್ತಾರೆ. ನೀವು ಇದು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳಿ ಹೇಳ್ತಾರೆ, ಸಜೆಷನ್ ಕೊಡ್ತಾರೆ. ಸಾಕಷ್ಟು ಜನರನ್ನು ಕೂಡ ಕೆಮಿಕಲ್ನಿಂದ ಆರ್ಗ್ಯಾನಿಕ್ಕಿಗೆ ಅವರು ತುಂಬ ರೈತರನ್ನ ರೆಡಿ ಮಾಡ್ತಾ ಇದ್ದಾರೆ. ಭಗವಂತ ಅವರಿಗೆ ಲಕ್ಷಾಂತರ ರೈತರನ್ನು ರೆಡಿ ಮಾಡ್ತಕ್ಕಂತಹ ಶಕ್ತಿಯನ್ನು ಭಗವಂತ ಅವ್ರಿಗೆ ಕೊಡಲಿ. ದೇವರಲ್ಲಿ ನಾನು ಅದೇ ಪ್ರಾರ್ಥನೆ ಮಾಡ್ತೇನೆ.